ಸ್ನೇಹಿತರೆ, ಏನು ಹೇಳಬೇಕು ಅಂತ ಗೊತ್ತಾಗ್ತಿಲ್ಲ, ತುಂಬ ಬೇಜಾರಾಗುತ್ತೆ. ಆ, ನೀವುಗಳೆಲ್ಲ ನೋಡಿರ್ತೀರ, ಮೊನ್ನೆ ಸುದ್ದಿ ಆಗಿದೆ, ಬಟ್ ಯಾವ ರೀತಿ ಆಗಿದೆ ಏನೋಪ್ಪ, ಸ್ವಲ್ಪ ಕೆಲವು ಕಂಟೆಂಟ್ ಕ್ರಿಯೇಟರ್ಸು ಮಾತಾಡಿದ್ದಾರೆ. ಮೈಸೂರಲ್ಲಿ ಒಂದು ಬಲೂನ್ ಮಾರ್ತಿದ್ದ ಹುಡುಗಿ ಮೇಲೆ ರೇಪ್ ಆಗಿದೆ, ಒಂಬತ್ತು ವರ್ಷದ ಹುಡುಗಿ. ಸ್ನೇಹಿತರೆ, ಯಾಕಪ್ಪ ಇದ್ರ ಬಗ್ಗೆ ಮಾತಾಡ್ತಾ ಇದ್ದೀನಿ ಅಂತಂದರೆ, ಆ ಹುಡುಗಿ ರೇಪ್ ಆಗಿದ್ದು ಆ ದಸರಾದಲ್ಲಿ ಮುಳುಗೆ ಹೋಯ್ತು. ಇವತ್ತಿಗೆ ಆರು ದಿನ ಆಯಿತು ಗೈಸ್ ಅದ್ರ ಮೇಲೆ, ಅವಳ ಮೇಲೆ ರೇಪ್ ಆಗಿ. ಬಟ್ ಎಷ್ಟು ಬೇಜಾರಾಗುತ್ತೆ ಅಂದರೆ, ಯಾವುದೇ ಸಂಘಟನೆಗಳು ಧ್ವನಿ ಎತ್ತಲ್ಲ, ಯಾರು ಕೂಡ ಧ್ವನಿ ಎತ್ತಲ್ಲ. ಆ ಕೊಲೆ ಮಾಡಿದಂಥವನು ಕಾರ್ತಿಕ್ ಅಂತ, ಅವ್ನು ಲಾಸ್ಟ್ ಟೈಮ್ ಆಲ್ರೆಡಿ ಎರಡು ರೇಪ್ ಮಾಡಿದ್ದಾನೆ ಗೈಸ್. ರೇಪ್ ಮಾಡಿ ಬೇಲಿಂದ ಆಚೆ ಬಂದು ತಿರ್ಗಾ ರೇಪ್ ಮಾಡಿದ್ದಾನೆ. ನಮ್ಮ ಸರ್ಕಾರ ಬೇರೆ ಮಸೂದೆಗಳು, ಬೇರೆ ಏನಾದರೂ ಆದೇಶಗಳು ಹೊರಡಿಸ್ಬೇಕು ಅಂದರೆ ರಾತ್ರೋರಾತ್ರಿ ಮೀಟಿಂಗ್ ಮಾಡಲ್ಲ, ಮತ್ತೊಂದು ಮಾಡಲ್ಲ, ಒಂದು ಏನೂ ಮಾಡಲ್ಲ, ಏನು ಇಲ್ಲದೆ ಡೈರೆಕ್ಟ್ ನಿರ್ಧಾರ ತಗೊಂಡು ಡೈರೆಕ್ಟು ಘೋಷಣೆ ಮಾಡ್ತಾರೆ. ಬಟ್ ಈ ಥರ ರೇಪ್ ಏನು ಅತಿ ಹೆಚ್ಚು ಆಗ ಆಗ್ತಾ ಇದೆ ರೇಪು, ಇದ್ರ ಬಗ್ಗೆ ಮಾತ್ರ ಇವ್ರುಗಳಿಗೆ ಒಂದು ಒಳ್ಳೆ ಕಾನೂನು ಕ್ರಮ ತಗೊಳಕ್ಕಾಗಲ್ಲ. ಅವತ್ತೇನ ಕರೆಕ್ಟಾಗಿ ಅವನಿಗೆ ಎನ್ಕೌಂಟರ್ ಮಾಡಿ ಸಾಯಿಸಿದ್ರೆ ಇವತ್ತೊಂದು ಹೆಣ್ಮಗು ಜೀವ ಉಳಿದಿರೋದು ಗೈಸ್. ತುಂಬಾ ಬೇಜಾರಾಗೋ ಸಂಗತಿ. ಇನ್ನೊಂದು ಹೇಳ್ಬೇಕಪ್ಪ ಅಂತಂದ್ರೆ ಏನು ಅಂದ್ರೆ, ಯಾವ ಸಂಘಟನೆಗಳು ಧ್ವನಿ ಎತ್ತಲಿಲ್ಲ. ಯಾಕೆ ಎತ್ತಲಿಲ್ಲಪ್ಪ ಅಂದ್ರೆ, ಅವಳು ಯಾವುದೋ ರಾಜ್ಯದವಳು, ಯಾವುದೋ ಜಾತಿ, ಯಾವುದೋ ಧರ್ಮ, ನಮ್ಗೆ ಗೊತ್ತಿಲ್ಲ. ಗೊತ್ತಾಗಿದ್ರೆ ಬಂದು ತಮ್ಮ ಬೇಳೆಗಳನ್ನ ಬೈಸ್ಕೊಂತಿದ್ರು ಸ್ನೇಹಿತರೆ. ಇನ್ನೊಂದು ವಿಚಾರ ಹೇಳ್ಬೇಕು ಅಂದ್ರೆ ತುಂಬಾ ಬೇಜಾರಾಗುತ್ತೆ. ಆ, ವಿಜಯಪುರದಲ್ಲಿ ಆ, ಬಸಮ್ಮ ಅನ್ನೋ ಹುಡುಗಿ ಅನ್ಸುತ್ತೆ, ಪಾಪ ಆ ಹುಡುಗಿ ಮೇಲೆ ಕಂಟಿನ್ಯೂ ಹನ್ನೆರಡು ಗಂಟೆಗಳ ಕಾಲ ರೇಪ್ ಮಾಡ್ತಾರೆ ಸ್ನೇಹಿತರೆ. ತುಂಬಾ ಯಾಕಂದ್ರೆ ನಮ್ಮ ತಂಗಿ, ನಮ್ಮ ಅಕ್ಕ, ಬೇರೆಯವ್ರಿಗಾದ್ರೆ ನೋವಾಗುತ್ತೆ. ಈ ಈ ನಮ್ಗಲ್ವಲ್ಲ, ನಮ್ಗೆ ಸಂಬಂಧ ಇಲ್ವಲ್ಲ ಯಾಕೆ ಅಂತ ಕೆಲವು ಉತ್ತರ ಕರ್ನಾಟಕದ ಕಂಟೆಂಟ್ ಕ್ರಿಯೇಟರ್ಸು ಸುಮ್ಮನೆ ಕೂತಿದ್ದಾರೆ. ಬಟ್ ಕಾಮಿಡಿ ಮಾಡಕ್ ಬರುತ್ತೆ, ಇಂಥ ವಿಚಾರದಲ್ಲಿ ಧ್ವನಿ ಎತ್ತಕ್ ಬರಲ್ವಾ ಅವ್ರಿಗೆ? ಆ ಈ ಡಬಲ್ ಡಬಲ್ ಮೀನಿಂಗ್ಗಳೆಲ್ಲ ಕಾಮಿಡಿ ಮಾಡ್ತಾರೆ. ಒಂದು ಉತ್ತರ ಕರ್ನಾಟಕ ಅನ್ನೋದಕ್ಕಿಂತ ಒಂದು ಹೆಣ್ಮಗು ಅಷ್ಟೇ, ಆ ಒಂದು ಹೆಣ್ಣು ಮಗುಗೆ ಅನ್ಯಾಯ ಆಗಿದೆ. ಈ ಟೈಮಲ್ಲಿ ಯಾರೂ ಮಾತಾಡ್ಲಿಲ್ಲ. ತುಂಬಾ ಬೇಜಾರಾದ ಸಂಘಟನೆ ಅಂದ್ರೆ ಸಂಗತಿ ಅಂದ್ರೆ, ಹನ್ನೆರಡು ಗಂಟೆಗಳ ಕಾಲ ಸ್ನೇಹಿತರೆ ಆ ಈ ಸಿಗರೇಟಿಂದ ಸುಟ್ಟು ರೇಪ್ ಮಾಡಿದ್ರೆ ಎಂಥ ಕ್ರೂರಿ ನನ್ನ ಮಕ್ಳು ಇರಬೇಕು, ಎಂಥ ರಾಕ್ಷಸರು ಇರಬೇಕು ಅಂತ. ಇನ್ನೊಂದು ವಿಚಾರ ಅಂದ್ರೆ, ಯಾವ ಒಂದೇ ಒಂದು ಸಂಘಟನೆ ಧ್ವನಿ ಎತ್ತು ಗೈಸ್, ಯಾವ ಸಂಘಟನೆಗಳು ಬರ್ತಿಲ್ಲ. ಆ ದಲಿತ ಸಂಘಟನೆ ಮಾತ್ರ ಅದು ತುಂಬಾ ಧ್ವನಿ ಎತ್ತಿ ತುಂಬಾ ಸುದ್ದಿ ಆಗ್ತಾ ಇದೆ. ಬೇರೆ ಸಂಘಟನೆಗಳು ಯಾಕೆ ಧ್ವನಿ ಎತ್ತಲ್ಲ ಅಂದ್ರೆ, ನಮ್ಮ ಜಾತಿಯವಳಲ್ಲ ನಮ್ಗೆ ಯಾಕೆ, ನಮ್ಮ ಧರ್ಮದವಳಲ್ಲ ನಮ್ಗೆ ಯಾಕೆ, ನಮ್ಮೂರವಳಲ್ಲ ನಮ್ಗೆ ಯಾಕೆ ಅನ್ನೋ ಪರಿಸ್ಥಿತಿ ಬಂದಿದೆ. ಮಿಕ್ಕಿರೋ ಸಮುದಾಯಗಳು ಎಲ್ಲೋದ್ರು? ನೀವೇನಾನ ಇದೇ ರೀತಿ ಮಾಡಿದ್ರೆ, ನಾವುಗಳ ಮೂಲ ಒಂದೇ ನೋಡ್ಬೇಕು. ಒಂದು ಹೆಣ್ಣು ಮಗುಗೆ ರೇಪ್ ಆಗಿದೆ, ಅದ್ರ ಕಡೆ ಗಮನ ಕೊಡಬೇಕು. ಈ ವಿಚಾರ ಯಾಕಪ್ಪ ಹೇಳ್ತಿದ್ದೀನಿ ಅಂತಂದ್ರೆ, ತಮ್ಮ ಸಂಘಟನೆಗಾದ್ರೆ ತಮ್ಮ ಸಂಘಟನೆಗಳು ಏನು ಕೆಲವು ಸಂಘಟನೆಗಳಿದಾವೆ, ಏನಪ್ಪಾ ಅಂದ್ರೆ ಆ ಜಾತಿಯವಳು, ಆ ಧರ್ಮದವರು, ಆ ಇವ್ರಿಗಾದ್ರೆ ಮಾತ್ರನ ರೇಪು, ಬೇರೆ ಬೇರೆಯವ್ರಿಗಾದ್ರೆ ಅದು ರೇಪ್ ಅಲ್ವಾ? ಒಂದು ಹೆಣ್ಣದು, ಅದನ್ನ ಗಮನದಲ್ಲಿ ಇಟ್ಕೋಬೇಕು ಸ್ನೇಹಿತರೆ.
ಇನ್ನೊಂದೇನಪ್ಪ ಅಂತಂದ್ರೆ, ನೀವೇನ ನಾಳೆ ನಮ್ಮ ಜಾತಿಯವಳಲ್ಲ, ನಮ್ಮ ಧರ್ಮದವಳಲ್ಲ ಅಂತ ನೀವೇನ ಇವತ್ತು ಲೆಕ್ಕ ಹಾಕ್ತಿದ್ರೆ, ನಾಳೆ ಬೇರೆ ಜಾತಿಯವರು ಕೂಡ ನಿಂತ್ಕೊಂಡು ನೋಡಿ ನಗ್ತಾರೆ. ನಮ್ಮ ಜಾತಿಯವಳಲ್ಲ, ನಮ್ಮ ಧರ್ಮದವಳಲ್ವಾ, ನಮ್ಗೆ ಯಾಕೆ ಬೇಕು, ನಮ್ಮ ಅಕ್ಕ ಅಲ್ಲ, ನಮ್ಮ ತಂಗಿ ಅಲ್ಲ, ನಮ್ಗೆ ಯಾಕೆ ಬೇಕು, ನಮ್ಗೆ ಸಂಬಂಧ ಇಲ್ಲ ಅನ್ನೋ ರೀತಿಲಿ ಅವರು ನಿಂತ್ಕೊಂಡು ನೋಡು ನಗ್ತಾ ಇರ್ತಾರೆ ಸ್ನೇಹಿತರೆ. ಇನ್ನೊಂದು ಇದ್ರ ವಿಚಾರದ ಬಗ್ಗೆ ಇನ್ನೊಂದು ಹೇಳ್ಬೇಕಪ್ಪ ಅಂದರೆ, ಇಲ್ಲಿ ಯಾರುಗಳು ತಪ್ಪಾಗ್ತಾ ಇದೆ, ರೇಪ್ ಯಾರು, ಯಾವುದೇ ರಾಜಕಾರಣಿಗಳು ಅಲ್ಲ, ಯಾವ ಸರ್ಕಾರನೂ ಅಲ್ಲ, ಯಾವುದೇ ರೀತಿ ಪೊಲೀಸ್ ಅಧಿಕಾರಿಗಳು ಅಲ್ಲ, ಎಲ್ಲರೂ ಯಾರ್ದಪ್ಪ ನಿಜವಾದ ತಪ್ಪು ಅಂತಂದರೆ ನಮ್ಮದು ನಿಮ್ಮದು ಅಂತ ಹೇಳ್ಬೇಕು. ಯಾಕಪ್ಪ ಅಂದರೆ ಎಲೆಕ್ಷನ್ ಬಂದ್ರಂತೂ ಶುರುವಾಗ್ಬಿಡುತ್ತೆ ಗೈಸ್. ಏನು ನಮ್ಮ ಬಾಸು, ನಮ್ಮ ಧರ್ಮದ ಹುಲಿ, ನಮ್ಮ ಜಾತಿ ಹುಲಿ, ಇವಾಗ ಎಲ್ಲಿದೆ ನಮ್ಮ ಜಾತಿ ಹುಲಿ, ನಮ್ಮ ಧರ್ಮದ ಹುಲಿ? ಏನು ಅವ್ರು ಕೊಡೋ ಚಿಲ್ಲರೆ ಕಾಸು, ಅವ್ರು ಕೊಡೋ ಹೆಂಡ, ಅವ್ರು ಕೊಡೋ ಕೋಳಿ ಬೂಟ್ ನೆಕ್ಕಕ್ಕೆ ಹೋಗ್ತೀರಾ? ಇವತ್ತು ನಮ್ಮ ಪರಿಸ್ಥಿತಿ ಕೇಳೋರು ಯಾರು? ಒಂದು ವಿಚಾರ ಹೇಳ್ತೀನಿ ಸ್ನೇಹಿತರೆ, ಯಾವುದಾದ್ರೂ ಸಿ ಎಂ ಮಗಳ ಮೇಲೆ ರೇಪ್ ಆಗಿದೆಯಾ? ಯಾವುದೋ ಪಿ ಎಂ ಮಗಳ ಮೇಲೆ ರೇಪ್ ಆಗಿದೆಯಾ? ಹೋಗ್ಲಿ ಬಿಡ್ರಿ, ಯಾವ್ದಾನ M L A, M P yeah ಹೋಗ್ಲಿ, ಯಾವ್ದಾನ ಒಳ್ಳೆ ಅಧಿಕಾರಿಗಳ ಮೇಲೆ ರೇಪ್, ಅಧಿಕಾರಿ ಮಕ್ಕಳ ಮೇಲೆ ರೇಪ್ ಆಗಿದೆಯಾ? ಇಲ್ಲ. ಯಾಕಂದ್ರೆ ಅವ್ರ ಮಕ್ಕಳಲ್ಲಿ ದುಡ್ಡು ಮಾಡ್ಕೊಂಡು ಫಾರಿನಲ್ಲಿ ಲಕ್ಸುರಿ ಲೈಫ್ ಲೀಡ್ ಮಾಡ್ಕೊಂಡು ಮಜಾ ಮಾಡ್ಕೊಂಡು ಇರ್ತಾರೆ. ಇಲ್ಲಿ ರೇಪ್ ಆಗ್ತಾ ಇರೋದು ಪ್ರಜೆಗಳು ಪ್ರಭುಗಳಂತೆ ಅಲ್ಲ. ಇಲ್ಲಿ ಎಂಥ ಪರಿಸ್ಥಿತಿ ಬಂದಿದೀವಿ ಅಂದ್ರೆ, ಎಲೆಕ್ಷನ್ ಒಂದಿನ ಏನು ಓಟ್ ಹಾಕ್ತೀವಿ ಅದು ನ್ಯಾಯವಾಗಿ ಹಾಕಲ್ಲ ನಾವು. ಅದರಲ್ಲೂ ದೋಖ, ನಮ್ಮ ಧರ್ಮದವ್ನು ಗೆಲ್ಸ್ಬೇಕು. ಹೋಗ್ಲಿ, ಧರ್ಮದವ್ನು ಗೆಲ್ಲಿಸ್ತೀರಾ, ನಿಮ್ಮ ಜಾತಿಯವ್ನು ಗೆಲ್ಲಿಸ್ತೀರಾ, ಒಪ್ಕೊಂತೀನಿ. ಯಾವತ್ತಾದ್ರೂ ಯಾವ್ದಾದ್ರು ಧರ್ಮ ಉದ್ಧಾರ ಆಗಿದೆಯಾ? ಯಾವ್ದಾದ್ರು ಜಾತಿದವರು ಅಭಿವೃದ್ಧಿ ಆಗ್ಬಿಟ್ಟಿದಾರ? ಅಲ್ಲಿರೋ ರಾಜಕಾರಣಿಗಳು ಉದ್ಧಾರ ಆಗ್ತಾ ಇದಾರೆ ಹೊರತು, ಅಲ್ಲಿರೋ ಅವ್ರ ಮಕ್ಳುಗಳು ಬೆಳೀತಾ ಇದಾರೆ ಹೊರತು, ಕೋಟಿ ಕೋಟಿ ದುಡ್ಡು ಮಾ ಲೂಟಿ ಮಾಡ್ಕೊಂಡು ಮಜಾ ಮಾಡ್ಕೊಂಡಿದ್ದಾರೆ ಹೊರತು ಯಾವುದು ಜಾತಿನೂ ಬೆಳೀತಿಲ್ಲ, ಯಾವ ಧರ್ಮನೂ ಬೆಳೀತಿಲ್ಲ. ನಾವು ಏನು ಮಾಡ್ತಿದೀವಿ ಅಂತಂದ್ರೆ, ನಮ್ಮ ಬೇಳೆ ಬೇ ಅವ್ರ ಬೇಳೆ ಬೇಯಿಸ್ಕೊಳ್ಳೋಕ್ಕೋಸ್ಕರ ನಮ್ಮನ್ನ, ನಮ್ಮ ಜಾತಿನ, ನಮ್ಮ ಧರ್ಮನ ಆ ನನ್ನ ಮಕ್ಳ ಹತ್ರ ಹಡ ಇಡ್ತಾ ಇದೀವಿ. ನೀವುಗಳು ಇದ್ರ ಬಗ್ಗೆ ತುಂಬಾನೇ ತಲೆ ಕೆಡಿಸ್ಕೋಬೇಕು ಸ್ನೇಹಿತರೆ. ನಾನು ಈ ವಿಡಿಯೋ ಮಾಡಿದ್ದು ಯಾವುದೋ ರಾತ್ರಿ ಬೆಳಗ್ಗೆ ಬಿಗ್ ಬಾಸ್ ನೋಡೋದು, ರಾತ್ರಿ ಬಿಗ್ ಬಾಸ್ ನೋಡೋದು, ಬೆಳಗ್ಗೆ I P L match ನೋಡೋದು, ಮತ್ತೆ ಅದನ್ನು ರಿಪೀಟ್ ಟೆಲಿಕಾಸ್ಟ್ ನೋಡೋದು, ಅದೇ ರೀತಿ ಮಾಡೋದು. ಅದನ್ನ ನೋಡಿ ಮರೆತು ಸುಮ್ಮನಾಗೋರ್ಗಲ್ಲ ಈ ವಿಡಿಯೋ, ಖಂಡಿತ ಹೇಳ್ತೀನಿ. ನಾನು ಇದನ್ನೆಲ್ಲ ಮಾಡಿದ್ಮೇಲೆ ಕಮೆಂಟಲ್ಲಿ ಬರ್ಬೋದು, ಏ ಇವ್ನು ಯಾರ ಕಾಂಗ್ರೆಸ್ ಇರ್ಬೇಕಣ, ಇಲ್ಲ ಕಣ ಬಿ ಜೆ ಪಿ ಇರ್ಬೇಕಣ, ಇಲ್ಲ ಜೆ ಡಿ ಎಸ್ ಇರ್ಬೇಕಣ. ನಾ ಎಲ್ಲ ನನ್ನ ಮಕ್ಕಳು ಕಚಡನೆ, ಎಲ್ಲ ನನ್ನ ಮಕ್ಕಳು ನೆಕ್ ನೀರು ಕುಡ್ದಿರೋರೆ, ಯಾವನ್ನು ಸಾಚ ಅಲ್ಲ. ಹೇಳ್ತೀನಿ ಕೇಳಿ, ಸ್ವಾತಂತ್ರ್ಯ ಬಂದು ಎಂಬತ್ತು ವರ್ಷ ಆಗ್ತಾ ಇದೆ, ಯಾರಾದರೂ ಉದ್ಧಾರ ಆಗಿದ್ದಾರಾ? ಇಷ್ಟು ಸ್ನೇಹಿತರೆ, ಇದ್ರ ಬಗ್ಗೆ ಧ್ವನಿ ಎತ್ತಿ ಇದ್ರ ಮೇಲೆ ವಿಡಿಯೋ ಮಾಡ್ತಾ ಇದ್ದೀನಿ. ನಾನು ಮತ್ತೆ ಬೇರೆ ಕಂಟೆಂಟ್ ಕ್ರಿಯೇಟರ್ ಥರ ನಾನು ಬೇಳೆ ಬೇಯಿಸ್ಕೊಳ್ಳೋಕ್ಕಾಗಲಿ ಮತ್ತೊಂದಕ್ಕಾಗಲಿ ಈ ವಿಡಿಯೋ ಮಾಡಿಲ್ಲ. ನನಗೆ ಈ ವಿಚಾರ ತುಂಬ ಕೊರಿತಾ ಇತ್ತು ಎರಡು ದಿನದಿಂದ, ವಿಡಿಯೋ ಮಾಡಬೇಕು, ಇದ್ರ ಮೇಲೆ ಒಂಚೂರು ಧ್ವನಿ ಎತ್ತಿ ಮಾತಾಡಬೇಕು ಅಂತೇಳಿ ವಿಡಿಯೋ ಮಾಡಿರೋದು ಗೈಸ್. ಇನ್ನೊಂದು ಏನಪ್ಪ ಅಂತಂದರೆ, ನೀವು ಹೇಳ್ಬೋದು ಕೆಲವು ಕಂಟೆಂಟ್ ಕ್ರಿಯೇಟರ್ ಮಾಡಿದ್ದಾರೆ, ಇದ್ರಲ್ಲಿ ದೋಖ ಆಗಿದೆ, ಏನಪ್ಪ ಬರ್ತಾರೆ ಎಲ್ಲರೂ ಹಿಂಗೆ ಹರ್ಚ್ಕೊಂತಾರೆ, ದುಡ್ಡು ಮಾಡ್ಕೊಂಡು ದೋಚ್ಕೊಂಡು ಹೋಗ್ತಾರೆ ಅಂತ ಕೆಲವರೆಲ್ಲ ಮಾಡಿದ್ದಾರೆ ಅಂತ ನಿಮಗೆಲ್ಲ ಅನುಮಾನ ಇರ್ಬೋದು. ಏನು ಹೇಳಿದ್ರು, ಯಾರು ಹೇಳೋದು, ಯಾವ ಸೋಷಿಯಲ್ ಮೀಡಿಯಾನ ನಂಬೋದು ಅನ್ನೋ ಪರಿಸ್ಥಿತಿ ನಿಜವಾಗ್ಲೂ ಬಂದಿದೆ. ಯಾಕಪ್ಪ ಅಂತಂದರೆ, ಸುಳ್ಳನ್ನ ಸತ್ಯದ ತಲೆ ಮೇಲೆ ಹೊಡೆದಂಗೆ ಹೇಳಿ ತುಂಬ ಜನ ಮೋಸ ಮಾಡಿ ಹೋಗಿದ್ದಾರೆ ಗೈಸ್. ಅದ್ರ ಬಗ್ಗೆ ಅಂತೂ ನಿಮಗೂ ಗೊತ್ತಿದೆ, ನಮಗೂ ಗೊತ್ತಿದೆ. ಬಟ್ ಈ ವಿಚಾರನ ತುಂಬ ತಲೆ ಕೆಡಿಸ್ಕೋಬೇಕು ಗೈಸ್. ಇದನ್ನು ವಿಡಿಯೋನ ತುಂಬ ಶೇರ್ ಆಗಲಿ, ಯಾಕಂದರೆ ಸತ್ಯ ಎಲ್ರಿಗೂ ತಿಳಿಬೇಕು, ಆ ಉದ್ದೇಶದಿಂದ ಈ ವಿಡಿಯೋ ಮಾಡಿರೋದು. ಓಕೆ ಸ್ನೇಹಿತರೆ, ಬಾಯ್.